ಬಿಡುಗಡೆ ಮಾಡಿರಲಿಲ್ಲ. ಎಲ್ಲ ಕಾಂಗ್ರೆಸ್ಸಿನ ಶಾಸಕರಿಗೆ 25 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿದ್ರು. ಆದರೆ ನಾವು ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಕರ್ನಾಟಕ ಅನ್ನೋದು ನಮ್ಮದು ಅಪೇಕ್ಷೆ. ಅದಕ್ಕೆ ನಾವು ಸಿದ್ದರಾಮಯ್ಯನವ್ರ ಕಾರ್ಯಕ್ರಮನ, ಮುಖ್ಯಮಂತ್ರಿಯವ್ರ ಕಾರ್ಯಕ್ರಮಗಳನ್ನು ವಿರೋಧ ಮಾಡಬೇಕು, ಕಪ್ಪು ಪಟ್ಟೆ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡಬೇಕು ಅಂತೇಳಿ NDA ನಮ್ಮಲ್ಲಿರುವಂಥ 4 ಜನ ಶಾಸಕರು, ನಾನು ಮತ್ತು ಜ್ಯೋತಿ ಗಣೇಶ್, ಕೃಷ್ಣಪ್ಪನವರು ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ ಸುರೇಶ್ ಬಾಬು ಅವರು, 4 ಜನ ಸೇರಿ ಮೀಟಿಂಗ್ ಮಾಡಿ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದು ನಾವು ಈ ಥರ ನಾವು ಮುಖ್ಯಮಂತ್ರಿ ಕಾರ್ಯಕ್ರಮನ ಬಹಿಷ್ಕಾರ ಮಾಡ್ತೇವೆ, ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡ್ತೇವೆ ಅಂತ. ಅದಾದಮೇಲೆ ಪರಮೇಶ್ ಸಾಹೇಬ್ರಿಗೂ ಕೂಡ ನಾವು ಹೇಳಿದ್ದು, ದಯವಿಟ್ಟು ಇದನ್ನು ಸಾರ್ಟ್ ಔಟ್ ಮಾಡಿ ಅಂತ ಹೇಳಿ. ಸೋಮಣ್ಣವ್ರಿಗೂ ಕೂಡ ನಾವು ಹೇಳಿದ್ದು, ಕೇಂದ್ರದ ಮಂತ್ರಿಗಳಾಗಿರೋರು, ಇಲ್ಲಿ ನಮ್ಮ ಜಿಲ್ಲೆಯ MP ಆಗಿರುವಂಥವ್ರು. ಇವತ್ತು ಸೋಮಣ್ಣವರು ಮಾತಾಡಿದ್ದಾರೆ, ಪರಮೇಶ್ ಸಾಹೇಬರು ಕೂಡ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಅನುದಾನ ಏನು ನಿಮಗೆ ಕೊಡಬೇಕು, ವಿರೋಧ ಪಕ್ಷದವ್ರಿಗೂ ಕೂಡ ಅನುದಾನವನ್ನು, ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ನನ್ನ ಕ್ಷೇತ್ರದಲ್ಲಿ ಯೂನಿವರ್ಸಿಟಿಗೆ ವಿಶೇಷವಾಗಿ ರಸ್ತೆ ಆಗಬೇಕಾಯಿತು. ಎರಡನೇದು ಲಿಫ್ಟ್ ಇರಿಗೇಷನ್ ಸ್ವಲ್ಪ ರಿಪೇರಿಗಳಿದೆ, ಅದಕ್ಕೂ ಸ್ವಲ್ಪ ಅನುದಾನ ಕೊಡಬೇಕು ಅಂತೇಳಿ ವಿನಂತಿ ಮಾಡಿದ್ದೆ ಸರ್ಕಾರಕ್ಕೆ. ನಾನು ಇನ್ನೊಂದು ಬೆಳ್ಳಾವಿ ಮತ್ತು ಕೋರಾ ಹೋಬಳಿಯ 56 ಕೆರೆಗಳಿಗೆ, ಅದರಲ್ಲಿ ಪರಮೇಶ್ವರ ಸಾಹೇಬ್ರ ಕ್ಷೇತ್ರನೂ ಕೂಡ ಕೋರಾ ಸೇರುತ್ತೆ, ಅದರಲ್ಲೊಂದು 25 ಕೆರೆ ಬರುತ್ತೆ, ನನ್ನ ಕಡೆ ಒಂದು 10 ಕೆರೆ ಬರುತ್ತೆ. ಅದು ಕೂಡ GO ಆಗಿ 2022ರಲ್ಲಿ ನಮ್ಮ ಸರ್ಕಾರ ಇದ್ದಾಗ GO ಆಗಿತ್ತು ಎತ್ತಿನೊಳೆ ಪ್ರಾಜೆಕ್ಟಲ್ಲಿ. ಅದಕ್ಕೂ ಕೂಡ ಏನು ಇದುವರೆಗೂ ಸರ್ಕಾರ ಏನೂ ಮಾಡಿರಲಿಲ್ಲ. ಇವೆಲ್ಲ ಉದ್ದೇಶ ಇಟ್ಕೊಂಡು ಕಪ್ಪು ಬಾವುಟ ಪ್ರದರ್ಶನ ಮಾಡಬೇಕು ಅಂತೇಳಿ ನಾವು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದು. ಆದರೆ ಪರಮೇಶ್ ಸಾಹೇಬರು ಇವತ್ತು ಒಪ್ಪಿದ್ದಾರೆ. ನಮ್ಮ ಕಾರ್ಯಗಳು ಏನೇನು ನಾವು ಕೊಟ್ಟಿದ್ದೇವೆ, ಯೂನಿವರ್ಸಿಟಿದು ರಸ್ತೆ ಇರ್ಬೋದು, ಸ್ಪೆಷಲ್ ಗ್ರಾಂಟ್ ಇರ್ಬೋದು, ಕೋರಾ ಮತ್ತು ಬೆಳ್ಳಾವಿಯ ಕೆರೆಗೆ ಎತ್ತಿನೊಳೆ ನೀರನ್ನು ಕೊಡುವಂಥದ್ದು ಇರ್ಬೋದು, ಇವೆಲ್ಲವನ್ನು ಖಂಡಿತವಾಗಲೂ ಮಾಡಿಸ್ಕೊಡ್ತೇವೆ. ಇದು ವಿರೋಧ ಪಕ್ಷ ಅಂತ ಅಲ್ಲ, ಕರ್ನಾಟಕದ ಸರ್ವತೋಮುಖ ಅಭಿವೃದ್ಧಿಗಾಗಿ ನಾವು ಮಾಡಿಕೊಡ್ತೇವೆ ಅಂತೇಳಿ ನಾನು ಇದನ್ನು ಸ್ವಾಗತ ಮಾಡ್ತೇನೆ. ರಾಜಕೀಯ ಕ್ಷೇತ್ರದಲ್ಲಿ ಹೋರಾಟ ಅನ್ನೋದು ಬಹಳ ಮುಖ್ಯ. ವಿರೋಧ ಪಕ್ಷಗಳಿರೋದೇ ರಾಜ್ಯದ ಸರ್ಕಾರಗಳ ವೈಫಲ್ಯಗಳನ್ನು ತೋರಿಸೋದಕ್ಕೆ. ಅದರಿಂದ ನಾವು ಇವತ್ತು ನಮ್ಮ ಮನವಿಗೆ ಒಪ್ಪಿ ಪರಮೇಶ್ ಸಾಹೇಬರು ಏನು ಅನುದಾನ ಈ ಕ್ಷೇತ್ರಕ್ಕೆ ಬರಬೇಕು ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದರೆ, ಅದರಿಂದ ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡೋದನ್ನು ವಾಪಸ್ ತಗೊಂಡಿದ್ದೇವೆ ಮತ್ತು ಕಾರ್ಯಕ್ರಮಕ್ಕೂ ಕೂಡ ಭಾಗವಹಿಸ್ತೇವೆ.
ಸರ್, ನಿಮ್ದೊಂದು ಆಡಿಯೋ ವೈರಲ್ ಆಗಿರೋಂಥ ಸರ್, ಆಡಿಯೋ ರಿಲೀಸ್ ಆಗಿದೆ.
ಆಡಿಯೋ ರಿಲೀಸ್ ಆಗಿದೆ ಸರ್.
ಸಮಾವೇಶದಲ್ಲಿ ಭಾಗಿಯಾಗೋದವರಿಗೆ 1 ಲಕ್ಷ ಘೋಷಣೆ ಮಾಡ್ತೀವಿ ಅಂತ ಹೇಳಿರಂತೆ.
ಹೌದ್ರಿ, ಅಲ್ರಿ, ಹೋರಾಟದಲ್ಲಿ ನೋಡ್ರಿ ಬಿಡುಗಡೆ ಮಾಡಿರಲಿಲ್ಲ. ಎಲ್ಲ ಕಾಂಗ್ರೆಸ್ಸಿನ ಶಾಸಕರಿಗೆ 25 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿದ್ರು.
ಡೌನ್ ಮಾಡಿ ಹೇಮಂತ.
ಆದರೆ ನಾವು ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಕರ್ನಾಟಕ ಅನ್ನೋದು ನಮ್ಮದು ಅಪೇಕ್ಷೆ. ಅದಕ್ಕೆ ನಾವು ಸಿದ್ದರಾಮಯ್ಯನವ್ರ ಕಾರ್ಯಕ್ರಮನ, ಮುಖ್ಯಮಂತ್ರಿಯವ್ರ ಕಾರ್ಯಕ್ರಮಗಳನ್ನು ವಿರೋಧ ಮಾಡಬೇಕು, ಕಪ್ಪು ಪಟ್ಟೆ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡಬೇಕು ಅಂತೇಳಿ NDA ನಮ್ಮಲ್ಲಿರುವಂಥ 4 ಜನ ಶಾಸಕರು, ನಾನು ಮತ್ತು ಜ್ಯೋತಿ ಗಣೇಶ್, ಕೃಷ್ಣಪ್ಪನವರು, ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ ಸುರೇಶ್ ಬಾಬು ಅವರು 4 ಜನ ಸೇರಿ ಮೀಟಿಂಗ್ ಮಾಡಿ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದು ನಾವು, ಈ ಥರ ನಾವು ಮುಖ್ಯಮಂತ್ರಿ ಕಾರ್ಯಕ್ರಮನ ಬಹಿಷ್ಕಾರ ಮಾಡ್ತೇವೆ, ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡ್ತೇವೆ ಅಂತ. ಅದಾದಮೇಲೆ ಪರಮೇಶ್ ಸಾಹೇಬ್ರಿಗೂ ಕೂಡ ನಾವು ಹೇಳಿದ್ದು, ದಯವಿಟ್ಟು ಇದನ್ನು ಸಾರ್ಟ್ ಔಟ್ ಮಾಡಿ ಅಂತ ಹೇಳಿ. ಸೋಮಣ್ಣವ್ರಿಗೂ ಕೂಡ ನಾವು ಹೇಳಿದ್ದು, ಕೇಂದ್ರದ ಮಂತ್ರಿಗಳಾಗಿರೋರು, ಇಲ್ಲಿ ನಮ್ಮ ಜಿಲ್ಲೆಯ MP ಆಗಿರುವಂಥವ್ರು. ಇವತ್ತು ಸೋಮಣ್ಣವರು ಮಾತಾಡಿದ್ದಾರೆ, ಪರಮೇಶ್ ಸಾಹೇಬರು ಕೂಡ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಅನುದಾನ ಏನು ನಿಮಗೆ ಕೊಡಬೇಕು, ವಿರೋಧ ಪಕ್ಷದವ್ರಿಗೂ ಕೂಡ ಅನುದಾನವನ್ನು, ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ನನ್ನ ಕ್ಷೇತ್ರದಲ್ಲಿ ಯೂನಿವರ್ಸಿಟಿಗೆ ವಿಶೇಷವಾಗಿ ರಸ್ತೆ ಆಗಬೇಕಾಯಿತು. ಎರಡನೇದು ಲಿಫ್ಟ್ ಇರಿಗೇಷನ್ ಸ್ವಲ್ಪ ರಿಪೇರಿಗಳಿದೆ, ಅದಕ್ಕೂ ಸ್ವಲ್ಪ ಅನುದಾನ ಕೊಡಬೇಕು ಅಂತೇಳಿ ವಿನಂತಿ ಮಾಡಿದ್ದೆ ಸರ್ಕಾರಕ್ಕೆ. ನಾನು ಇನ್ನೊಂದು ಬೆಳ್ಳಾವಿ ಮತ್ತು ಕೋರಾ ಹೋಬಳಿಯ 56 ಕೆರೆಗಳಿಗೆ, ಅದರಲ್ಲಿ ಪರಮೇಶ್ವರ ಸಾಹೇಬ್ರ ಕ್ಷೇತ್ರನೂ ಕೂಡ ಕೋರಾ ಸೇರುತ್ತೆ, ಅದರಲ್ಲೊಂದು 25 ಕೆರೆ ಬರುತ್ತೆ, ನನ್ನ ಕಡೆ ಒಂದು 10 ಕೆರೆ ಬರುತ್ತೆ. ಅದು ಕೂಡ ಜಿಒ ಆಗಿ 2022ರಲ್ಲಿ ನಮ್ಮ ಸರ್ಕಾರ ಇದ್ದಾಗ ಜಿಒ ಆಗಿತ್ತು ಎತ್ತಿನೊಳೆ ಪ್ರಾಜೆಕ್ಟಲ್ಲಿ. ಅದಕ್ಕೂ ಕೂಡ ಏನು ಇದುವರೆಗೂ ಸರ್ಕಾರ ಏನೂ ಮಾಡಿರಲಿಲ್ಲ. ಇವೆಲ್ಲ ಉದ್ದೇಶ ಇಟ್ಕೊಂಡು ಕಪ್ಪು ಬಾವುಟ ಪ್ರದರ್ಶನ ಮಾಡಬೇಕು ಅಂತೇಳಿ ನಾವು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದು. ಆದರೆ ಪರಮೇಶ್ ಸಾಹೇಬರು ಇವತ್ತು ಒಪ್ಪಿದ್ದಾರೆ. ನಮ್ಮ ಕಾರ್ಯಗಳು ಏನೇ ನಾವು ಕೊಟ್ಟಿದ್ದೇವೆ, ಯೂನಿವರ್ಸಿಟಿದು ರಸ್ತೆ ಇರ್ಬೋದು, ಸ್ಪೆಷಲ್ ಗ್ರಾಂಟ್ ಇರ್ಬೋದು, ಕೋರಾ ಮತ್ತು ಬೆಳ್ಳಾವಿಯ ಕೆರೆಗೆ ಎತ್ತಿನೊಳೆ ನೀರನ್ನು ಕೊಡುವಂಥದ್ದು ಇರ್ಬೋದು, ಇವೆಲ್ಲವನ್ನು ಖಂಡಿತವಾಗಲೂ ಮಾಡಿಸ್ಕೊಡ್ತೇವೆ. ಇದು ವಿರೋಧ ಪಕ್ಷ ಅಂತ ಅಲ್ಲ, ಕರ್ನಾಟಕದ ಸರ್ವತೋಮುಖ ಅಭಿವೃದ್ಧಿಗಾಗಿ ನಾವು ಮಾಡಿಕೊಡ್ತೇವೆ ಅಂತೇಳಿ ನಾನು ಇದನ್ನು ಸ್ವಾಗತ ಮಾಡ್ತೇನೆ. ರಾಜಕೀಯ ಕ್ಷೇತ್ರದಲ್ಲಿ ಹೋರಾಟ ಅನ್ನೋದು ಬಹಳ ಮುಖ್ಯ. ವಿರೋಧ ಪಕ್ಷಗಳಿರೋದೇ ರಾಜ್ಯದ ಸರ್ಕಾರಗಳ ವೈಫಲ್ಯಗಳನ್ನು ತೋರಿಸೋದಕ್ಕೆ. ಅದರಿಂದ ನಾವು ಇವತ್ತು ನಮ್ಮ ಮನವಿಗೆ ಒಪ್ಪಿ ಪರಮೇಶ್ ಸಾಹೇಬರು ಏನು ಅನುದಾನ ಈ ಕ್ಷೇತ್ರಕ್ಕೆ ಬರಬೇಕು ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದರೆ, ಅದರಿಂದ ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡೋದನ್ನು ವಾಪಸ್ ತಗೊಂಡಿದ್ದೇವೆ ಮತ್ತು ಕಾರ್ಯಕ್ರಮಕ್ಕೂ ಕೂಡ ಭಾಗವಹಿಸ್ತೇವೆ.
ಸರ್, ನಿಮ್ದೊಂದು ಆಡಿಯೋ ವೈರಲ್ ಆಗಿರೋಂಥ ಸರ್, ಆಡಿಯೋ ರಿಲೀಸ್ ಆಗಿದೆ.
ಆಡಿಯೋ ರಿಲೀಸ್ ಆಗಿದೆ ಸರ್.
ಸಮಾವೇಶದಲ್ಲಿ ಭಾಗಿಯಾಗೋದರಿಗೆ 1 ಲಕ್ಷ ಘೋಷಣೆ ಮಾಡ್ತೀವಿ ಅಂತ ಹೇಳಿರಂತೆ.
ಹೌದ್ರಿ, ಅಲ್ರಿ, ಹೋರಾಟದಲ್ಲಿ ನೋಡ್ರಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.